ಸೋಲಿಸಿದ್ದು ಇದೆ ಕಾಂಗ್ರೆಸ್ ಪಾರ್ಟಿ, ಚುನಾವಣೆಯಲ್ಲಿ ಸೋಲಿಸಿದ್ದು ಇದೆ ಕಾಂಗ್ರೆಸ್ ಪಾರ್ಟಿ. ಇವತ್ತು ನಾವು ಅರ್ಥ ಮಾಡಿಕೊಳ್ಬೇಕು, ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಮಾಡ್ತಾ ಇರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಅನ್ಯಾಯ ಮಾಡ್ತಾ ಇರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಈ ರಾಜ್ಯ ಕಂಡ ಅತ್ಯಂತ ನಾಡದ್ರೋಹಿ ಮುಖ್ಯಮಂತ್ರಿ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯ. ಅಂತ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಷ್ಟಕ್ಕೆ ನಿಲ್ಲಿಲ್ಲ ಸಿದ್ದರಾಮಯ್ಯನವರ ಪ್ರಹಸನ ಸಂದರ್ಭದಲ್ಲಿ ಕಳೆದ 50 ವರ್ಷಗಳಿಂದ ಯಾವ ರೀತಿಯ ಅಭಿವೃದ್ಧಿ ಆಗಿರ್ಲಿಲ್ವಾ, ಆ ಕೆಲಸವನ್ನು ರಾಜೇಶ್ ನಾಯ್ಕರು, ಹರೀಶ್ ಪೂಂಜಾ, ಭರತ್ ಶೆಟ್ರು, ವೇದವ್ಯಾಸ್ ಕಾಮತ್ರು ಆ 5 ವರ್ಷಗಳಲ್ಲಿ ಮಾಡಿದ್ರು. ಆ 5 ವರ್ಷಗಳ ಬಳಿಕ ಸಿದ್ದರಾಮಯ್ಯ ಬಂದಿದ್ದಾರೆ. ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿ ಆದ ನಂತರ ಒಂದೇ ಒಂದು ರೂಪಾಯಿ ಬಿಡುಗಾಸು 224 ಕ್ಷೇತ್ರಗಳಿಗೆ ಹೋಗಿಲ್ಲ. 1,000 ಕೋಟಿ, 1,500 ಕೋಟಿ ಅನುದಾನಗಳು ಬಂದಂತ ಬಂಟ್ವಾಳಕ್ಕೆ ಒಂದೇ ಒಂದು ರೂಪಾಯಿ ಬರಲಿಲ್ಲ. 10,000 ಕೋಟಿ, 20,000 ಕೋಟಿ ಅನುದಾನ ಬಂದಂತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದೇ ಒಂದು ರೂಪಾಯಿ ಅನುದಾನ ಕಳೆದ ಒಂದು ವರ್ಷದಲ್ಲಿ ಬಂದಿಲ್ಲ. ಇದು ಯಾರ ಕೊಡುಗೆ? ಇಂಥ ಮುಖ್ಯಮಂತ್ರಿ ನಮಗೆ ಬೇಕಾ? ಇಂಥ ಸರ್ಕಾರ ನಮಗೆ ಬೇಕಾ? ಅದಾದ ಗ್ಯಾರಂಟಿ ತಲುಪ್ತಾ ಇದೆಯಾ? ಯಾರಿಗೂ ಗ್ಯಾರಂಟಿ ತಲುಪ್ತಾ ಇಲ್ಲ. ಇವತ್ತು ಎಲ್ಲಿ ನೋಡಿದ್ರಲ್ಲಿ ಎಲ್ಲದರ ಬೆಲೆ ಏರಿಕೆ ಆಗಿರುವಂಥದ್ದು. ಬೆಲೆ ಏರಿಕೆ ಬಸ್ಸಿನಿಂದ ಹಿಡಿದು ಎಲ್ಲ ಯಾವುದೇ ಒಂದು ವಸ್ತುವಿನ ಬೆಲೆಯನ್ನು ನೋಡಿದ್ರೆ ಕಳೆದ ಒಂದು ವರ್ಷಗಳಲ್ಲಿ ಯಾವ ಪ್ರಮಾಣದಲ್ಲಿ ಬೆಲೆ ಏರಿಸಿದ್ದಾರೆ ಅಂತ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಬೆಲೆ ಯಾಕೆ ಏರಿಸ್ತಾ ಇದ್ದೀರಿ ಅಂತ ಉಪಮುಖ್ಯಮಂತ್ರಿಗಳಿಗೆ ಕೇಳಿದ್ರೆ ಅವ್ರು ಹೇಳುವಂತ ಉತ್ತರ, ಈ ನಾಡಿನ ಜನತೆಗೆ ಉಪಕಾರ ಸ್ಮರಣೆ ಇಲ್ಲ ಅಂತ ಹೇಳ್ತಾರೆ. ಬೆಲೆ ಏರಿಕೆ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಈ ಜನರಿಗೆ ಉಪಕಾರ ಸ್ಮರಣೆ ಇಲ್ಲ, ನಾವು ಅವರಿಗೆ ಉಪಕಾರ ಮಾಡಿದ್ರೆ ಅವರು ಅದನ್ನು ಸ್ಮರಿಸೋದಿಲ್ಲ ಅನ್ನುವಂಥ ಒಂದು ಬೇಜವಾಬ್ದಾರಿಯುತ ಒಂದು ಹೇಳಿಕೆಯನ್ನು ಕೊಡುವಂತ ಉಪಮುಖ್ಯಮಂತ್ರಿ ಇವತ್ತು ಕರ್ನಾಟಕದಲ್ಲಿರುವಂಥದ್ದು. ಬೇಸತ್ತು ಹೋಗಿದ್ದಾರೆ ಇವತ್ತು ಕರ್ನಾಟಕದ ಜನತೆ. ಇವತ್ತು ನಾವು ಆಲೋಚನೆ ಮಾಡಬೇಕು, ಪ್ರತಿಭಟನೆ ಕೇವಲ ಪ್ರತಿಭಟನೆಗೆ ನಿಲ್ಲುವಂಥದ್ದಲ್ಲ. ಬರುವಂತಹ ದಿವಸಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಪ್ರಮಾಣದಲ್ಲಿ ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತಾ ಇದೆ ಇವತ್ತು ನಾವು ಆಲೋಚನೆ ಮಾಡಬೇಕಾಗಿದೆ. ನಾಳೆ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಯಾವ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರಾ ಅದನ್ನು ಚಾಲೆಂಜ್ ಮಾಡಿದ್ದಾರೆ. ಇವರು ಯಾವುದೇ ಚಾಲೆಂಜ್ ಮಾಡಿದ್ರು ಕಾನೂನು ಇವರ ಗುಲಾಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿಗೆ ಸಿದ್ದರಾಮಯ್ಯ ಆಗಿರ್ಲಿ, DK Shivakumar ಆಗಿರ್ಲಿ, ಯಾರೇ ಆದ್ರೂ ತಲೆಬಾಗ್ಲೇಬೇಕು. ನಾಳೆ ರಾಜ್ಯಪಾಲರು ಮಾಡಿರುವಂಥದ್ದು ಸರಿ ಅನ್ನುವಂಥ ತೀರ್ಮಾನ ನ್ಯಾಯಾಲಯದಿಂದ ಬರುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವರು ಏನಾದರೂ ರಾಜೀನಾಮೆ ಕೊಡದೆ ಹೋದ್ರೆ ಐವನ್ ಡಿಸೋಜ ನಾವು ಮಾಡ್ತೇವೆ ಅಂತ ಹೇಳಿದ್ರಲ್ಲ, ಅದೇನೋ ಮಾಡ್ತೇವೆ ಅಂತ ಹೇಳಿದ್ರು, ಆ ಕೆಲಸವನ್ನು ನಾವು ಮಾಡ್ತೇವೆ. ಸಿದ್ದರಾಮಯ್ಯನವರ ಮನೆಗೆ ನುಗ್ಗಿ ಅವರನ್ನು ಬಡಿದೋಡಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ. ಈ ನೆಲದ ಕಾನೂನನ್ನು ಅವರು ಗೌರವ ಕೊಡದೇ ಇದ್ರೆ ಐವನ್ ಡಿಸೋಜ ಹೇಳಿದಂಥದ್ದು ನಾವು ಮಾಡಿ ತೋರಿಸ್ತೇವೆ ಅನ್ನುವಂಥದ್ದು ಅವ್ರ ನೆನಪಲ್ಲಿ ಇಟ್ಕೊಳ್ಬೇಕು. ಇವತ್ತು ಪೊಲೀಸ್ ಇಲಾಖೆ ಇಲ್ಲಿದೆ, ಪೊಲೀಸ್ ಆರಕ್ಷಕರು ಅನೇಕ ಜನರು ತಾವಿಲ್ಲಿದ್ದೀರಿ. ನಾವು ಅರ್ಥ ಮಾಡ್ಕೊಳ್ಬೇಕು. ಭರತ್ ಶೆಟ್ಟರು ಏನೋ ಒಂದು ಮಾತಾಡಿದ್ರು, ನಿಮಗೆ ಅರ್ಧ ಗಂಟೆ ಸಾಕಾಯ್ತು. ಅರ್ಧ ಗಂಟೆ ಒಳಗೆ ನೀವು FIR ಮಾಡಿದ್ರಿ. ವೇದವ್ಯಾಸ್ ಶೆಟ್ಟರು ಅಲ್ಲಿ ವೇದವ್ಯಾಸ್ ಕಾಮತ್ ಅವರು ಒಂದು ಶಾಲೆಯಲ್ಲಾದಂತಹ ದೌರ್ಜನ್ಯವನ್ನು ಖಂಡಿಸಿ ಅಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರು. ನೀವು 1 ಗಂಟೆ ಒಳಗೆ FIR ಅನ್ನು ಮಾಡಿದ್ರಿ. ಹರೀಶ್ ಪೂಂಜಾ ಅವರು ಪ್ರತಿಭಟನೆ ಮಾಡುವಾಗಲೇ ನೀವು ಅವರ ಮನೆಗೆ ನುಗ್ಗಿ ಅವರನ್ನು ಹೊತ್ಕೊಂಡು ಹೋಗುವಂತ ಕೆಲಸವನ್ನು ನೀವು ಮಾಡಲಿಕ್ಕೆ ಹೊರಡ್ತೀರಿ. ಈ ಅಯೋಗ್ಯ ಐವನ್ ಡಿಸೋಜ ಬಾಯಿಗೆ ಬಂದ ಹಾಗೆ ರೋಡಲ್ಲಿ ಹೋಗುವಂತವರ ಹಾಗೆ ಮಾತಾಡ್ತಾರೆ, ಭಾರತ ಮಾತೆಗೆ ಅಪಚಾರ ಮಾಡ್ತಾರೆ. ಭಾರತ ವಿರೋಧಿ ದೇಶಗಳು ಯಾವ್ದ್ಯಾವ್ದಿದೆ ಆ ದೇಶಗಳಿಗೆ ಪ್ರಚೋದನೆ ಕೊಡುವಂತ ರೀತಿಯಲ್ಲಿ ಅವರು ಮಾತನಾಡಿದ್ರು ಕೂಡ ಇವತ್ತಿನವರೆಗೆ FIR ಬಿಡಿ, ನೀವು ಸರಿಯಾಗಿ ಕಂಪ್ಲೇಂಟೇ ತಗೊಂಡಿಲ್ಲ ಅಂತ ಆದ್ರೆ ಯಾರ ಕೈಗೊಂಬೆಗಳಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ಈ ಪೊಲೀಸ್ ಇಲಾಖೆ ಒಂದು ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ಈ ಸರ್ಕಾರ ಜಾಸ್ತಿ ದಿವಸ ಉಳಿಯೋದಿಲ್ಲ, ರಾಜ್ಯ ಸರ್ಕಾರ ಬದಲಾಗುತ್ತೆ, ರಾಜ್ಯ ಸರ್ಕಾರ ಬದಲಾಗುತ್ತೆ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಕೂಡ ಬಂದೇ ಬರುತ್ತೆ. ಆಗ ನೀವೇನ್ ಮಾಡ್ತೀರಿ? ಇವತ್ತು CAA ಪ್ರತಿಭಟನೆ ಆಯಿತು. CAA ಪ್ರತಿಭಟನೆ ಆದಂತಹ ಸಂದರ್ಭದಲ್ಲಿ ಇದೇ ಪೊಲೀಸ್ ಸ್ಟೇಷನ್ನಿನ ಮೇಲೆ ಭಯೋತ್ಪಾದಕರು, ನಮ್ಮ ಕಾಂಗ್ರೆಸ್ನ ಮೈತ್ರಿ ಪಕ್ಷ, ಮಿತ್ರ ಪಕ್ಷ SDPIನ ಗೂಂಡಾಗಳು ಪೊಲೀಸ್ ಸ್ಟೇಷನ್ನಿನ ಮೇಲೆ ದಾಳಿ ಮಾಡಿದ್ರಲ್ಲ, ಆ ದಾಳಿ ಮಾಡಿದಾಗ ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬ ಪೊಲೀಸ್ ಆರಕ್ಷಕರ ಬೆನ್ನಿಗೆ ನಿಂತದ್ದು ನಾವು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಇವತ್ತು ಸರ್ಕಾರಗಳು ಬರುತ್ತೆ ಹೋಗುತ್ತೆ, ನೀವು ಕಾನೂನು ಏನಿದೆ ಅದರ ಪ್ರಕಾರ ಕೆಲಸವನ್ನು ಮಾಡಿ, ಕಾನೂನನ್ನು ನೋಡಿ. ಅವ್ರು ಯಾರೋ ಸಿದ್ದರಾಮಯ್ಯ ಹೇಳ್ತಾರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಆ ಮಾತ್ರಕ್ಕೆ ನೀವು ಕಾನೂನನ್ನು ಬದಿಗಿಟ್ಟು ನೀವು ಕೆಲಸವನ್ನು ಮಾಡದೆ ಹೋದ್ರೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಕೂಡ ಬರುತ್ತೆ, ನಮ್ಮ ಸಚಿವರು ಕೂಡ ಬರುವಂತ ದಿವಸಗಳೇ ಆಗ್ತಾರೆ. ಆಗ ಕೂಡ ನೀವೇ ಇರ್ತೀರಿ, ನಿಮಗೇನ್ ಮಾಡಬೇಕು ಅಂತ ನಮಗೂ ಗೊತ್ತಿದೆ ಅನ್ನುವಂಥ ನೆನಪು ನಿಮಗೂ ಇರಲಿ ಅನ್ನುವಂಥದ್ದನ್ನು ಹೇಳಿ ಇದೇ ರೀತಿ ನಾವು ಆಲೋಚನೆ ಮಾಡಬೇಕು. ಧಿಕ್ಕಾರ, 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 ಸಿದ್ದರಾಮಯ್ಯನಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಸಿದ್ದರಾಮಯ್ಯನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಅಯೋಗ್ಯ ಮುಖ್ಯಮಂತ್ರಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಅಯೋಗ್ಯ ಐವತ್ತು ಡಿಸೋಜನಿಗೆ, ಅಯೋಗ್ಯ 50 ಡಿಸೋಜನಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದನೆ ಬೆಂಬಲಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದನೆ ಬೆಂಬಲಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯೋಗ್ಯ ಅಯೋಗ್ಯ ಡಿಸೋಜನಿಗೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.